ಕೆಲವು ದಿನಗಳ ಹಿಂದೆ ಒಂದು ಆಳವಾದ ಧ್ಯಾನದ ಅನುಭವದ ನಂತರ ಕೆಲವೊಂದು ಚಮತ್ಕಾರಿ ಘಟನೆಗಳು ನಡೀತು. ಅದನ್ನು ನಿಮ್ಮ ಜೊತೆಲಿ ಹಂಚ್ಕೊಳ್ಳೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಕೆಲವು ದಿನದ ಹಿಂದೆ ಅರ್ಲಿ ಮಾರ್ನಿಂಗ್ ಮೆಡಿಟೇಷನ್ ಆದಮೇಲೆ ಏನಪ್ಪ ಇದು ವಿಶೇಷವಾದ ಏನೋ ಸರಸ್ವತಿಯ ಕೃಪೆಯ ರೀತಿಯ ಅನುಭವ ಆಯ್ತಲ್ಲ ಅಂತ ಹೇಳಿ ಒಂದು ಸರಸ್ವತಿಯ ಫೋಟೋನ ನನ್ನ ಪರ್ಸ್ನಲ್ ವಾಟ್ಸಪ್ಪಿನ ಸ್ಟೇಟಸಲ್ಲಿ ಹಾಕಿದೆ. ಆ್ಯಂಡ್ ಅಫ್ಕೋರ್ಸ್ ಆಮೇಲೆ ಗೊತ್ತಾಯಿತು ನನಗೆ ಡ್ಯೂರಿಂಗ್ the day ಅದು ಪೋಸ್ಟ್ ಮಾಡಿದ್ದು 555ಗೆ ಅಂತ. ನನಗೆ ಈ ಥರ ರಿಪಿಟೇಷನ್ ನಂಬರ್ಸ್ ಮೇಲೆ ಒಂದು ವಿಶೇಷ ಒಲವು. ಎನಿವೆ, ನನಗೆ ಆ ಒಂದು ಬೆಳಂಬೆಳಗ್ಗೆಯ ಧ್ಯಾನದ ಅನುಭವದಲ್ಲಿ ಐಡಿಯಾ ಕೂಡ ಇರಲಿಲ್ಲ ಆ ದಿನದಲ್ಲಿ ಮುಂದೆ ಏನು ಕಾದಿದೆ ಅಂತ. ಯಾವುದೋ ಒಂದು ಎಮರ್ಜೆನ್ಸಿ ವರ್ಕ್ ಮೇಲೆ ನಾನು ಅವತ್ತೇ ಇಮ್ಮಿಡಿಯೇಟಾಗಿ ಹೈದ್ರಾಬಾದ್ಗೆ ಹೋಗಬೇಕಾಗಿತ್ತು. ಅಲ್ಲಿ ನಮ್ಗೆ ಬೇಕಾದವರೊಬ್ಬರನ್ನ ಭೇಟಿಯಾಗಿ ನನ್ನ ಕೆಲಸ ಮುಗಿಸ್ಕೊಂಡ್ಮೇಲೆ ಇನ್ನು ನೆಕ್ಸ್ಟ್ ರಿಟರ್ನ್ ಹೋಗೋವರೆಗೂ ಸಾಕಷ್ಟು ಟೈಮ್ ಇದೆಯಲ್ಲ ಅಂತ ಹೇಳಿ ಅಲ್ಲೇ ಹೈದರಾಬಾದಲ್ಲಿ ಇರುವಂತಹ ಒಂದು ವಿಶೇಷವಾದ ಸರಸ್ವತಿ ಮಠಕ್ಕೆ ಹೋದ್ವಿ. ಅಲ್ಲಿ ತುಂಬ ಗಂಟೆಗಳ ಕಾಲ ಧ್ಯಾನ ಮಾಡ್ತಾ ಅದ್ಭುತವಾದ ಅನುಭವವನ್ನು ಬೆಟ್ಟದ ಮೇಲಿರೋ ಆ ದೇವಸ್ಥಾನದಲ್ಲಿ ಅನುಭವಿಸಿದ್ವಿ. ಪ್ರಸಾದ ಎಲ್ಲ ಸ್ವೀಕಾರ ಮಾಡಿ ಕೆಳಗಡೆ ಇಳಿದು ಬರಬೇಕಾದ್ರೆ ಅಲ್ಲೇ ರೇಲಿಂಗ್ಸಿನ ಒಂದು ತುದಿಯಲ್ಲಿ ಒಂದು ಪುಟಾಣಿ ಗಿಣಿಮರಿ ಕೂತಿರೋದನ್ನು ನನ್ನ ಮಗ ಕೂಗಿ ಹೇಳ್ದ. ಓ ಹೌದಲ್ವಾ ಅಂತ ಸುಮ್ಮನೆ ಹಾಗೆ ಅದನ್ನು ಹತ್ರದಿಂದ ನೋಡ್ತಾ ವಿಡಿಯೋ ಮಾಡಿ ಮುದ್ದು ಮುದ್ದಾಗಿ ಮಾತಾಡ್ಸೋಕ್ಕೆ ಶುರು ಮಾಡಿದ್ವಿ. ಮಾತಾಡಿಸ್ತಾ ಮಾತಾಡಿಸ್ತಾ ಆ ಗಿಣಿ ನಾವೇ ಸಾಕಿದ್ದೀವೇನೋ ಅನ್ನೋ ಮಟ್ಟಿಗೆ ಹತ್ತಿರ ಬಂದು ನಮ್ಮ ಹತ್ರದಲ್ಲಿ ಟೈಮ್ ಸ್ಪೆಂಡ್ ಮಾಡಿ ನಾವು ಕೊಡೋ ತಿಂಡಿನೆಲ್ಲ ತಿಂದು ನಮ್ಮ ಜೊತೆಲಿ ತುಂಬ ಸಮಯ ಟೈಮ್ ಸ್ಪೆಂಡ್ ಮಾಡ್ತು. ಇದು ನಮಗೇನೋ ಒಂದು ತುಂಬ ವಿಶೇಷವಾದ ಅನುಭವ ಅಂತ ಅನ್ನಿಸ್ತಾ ಇತ್ತು. ಅದರಲ್ಲೂ ಮಠದಲ್ಲಿ ಒಳಗಡೆ ಗರ್ಭಗುಡಿ ಹತ್ರ ದೊಡ್ಡ ದೊಡ್ಡ ಸಿಮೆಂಟಿನ ಗಿಣಿಯ ರೀತಿ ಒಂದಷ್ಟು ಬೊಂಬೆಗಳನ್ನು ಮಾಡಿಟ್ಟಿದ್ದಾರೆ. ಅದಕ್ಕೂ ಇದಕ್ಕೂ ಏನೋ ಒಂದು ದೈವಿಕ ಸಂಬಂಧ ಇದೆ ಅಂತ ಅನ್ನಿಸ್ತಾ ಇತ್ತು. ಅಷ್ಟೇ ಅಲ್ಲ, ಈ ವಿಡಿಯೋ ಮಾಡ್ತಾ ಇರೋ ಪ್ರಮುಖ ಉದ್ದೇಶ ಏನಪ್ಪ ಅಂದರೆ, ಅಲ್ಲಿ ಈ ಗಿಣಿ ನೋಡಿದ ಮೇಲೆ ಅಲ್ಲಿರೋ ವಾಚ್ಮ್ಯಾನ್ನ ಮಾತಾಡ್ಸೋಕ್ಕೆ ಶುರು ಮಾಡಿದೆ ನಾನು. ಏನು ಸರ್ಜಿ ಇದು ಇಷ್ಟು ಹತ್ತಿರ ಬರುತ್ತೆ, ಎಲ್ಲರ ಹತ್ರ ಹೀಗೆ ಬರುತ್ತಾ ಅಂತ. ಅವರು ಒಂದು ಮಾತು ಹೇಳಿದ್ರು, ಅದೇ ಈ ವಿಡಿಯೋವಿನ ಸಂದೇಶ. ಈ ಮಾತು ಕೇಳಿದ್ಮೇಲೆ ಅನ್ನಿಸ್ತು, ಆಧ್ಯಾತ್ಮ ಅನ್ನೋದು ಯಾರಪ್ಪನ ಮನೆ ಆಸ್ತಿನೂ ಅಲ್ಲ. ಅದನ್ನು ಪಡ್ಕೊಳ್ಳೋಕೆ, ಅನುಭವಿಸೋಕೆ, ಆ ಸುಖ ಸಂತೋಷವನ್ನು ಒಳಗಡೆ ಫೀಲ್ ಮಾಡೋಕೆ ನಮ್ಗೆ ಯಾವುದು ಹೈ ಎಜುಕೇಷನ್ನು, ಏನು ಕ್ರೆಡೆನ್ಷಿಯಲ್ಸ್ ಬೇಕಾಗಿಲ್ಲ ಅಂತ. ಅಷ್ಟು ಮುಗ್ಧವಾಗಿರೋ ಆ ಮನುಷ್ಯ ಎಷ್ಟು ಸುಂದರವಾದ ಮಾತುಗಳನ್ನು ಹೇಳ್ತಾರೆ, ನೀವೇ ಕೇಳಿಸ್ಕೊಳ್ಳಿ.
ನೋಡಿ ಎಷ್ಟು ಅದ್ಭುತ. ನಾವು ವರ್ಗಲ್ ವಿದ್ಯಾ ಸರಸ್ವತಿ ದೇವಸ್ಥಾನ ಹೈದರಾಬಾದಲ್ಲಿದ್ದೀವಿ. ಇಲ್ಲೊಂದು ಗಿಣಿ ಎಲ್ಲರ ಜೊತೆಲೂ ಫ್ರೆಂಡ್ಲಿಯಾಗಿ ಅವ್ರು ಕೊಡೋ ಊಟನೆಲ್ಲ ತಿನ್ನುತ್ತೆ ಅಂತ. ಇಲ್ಲಿರೋ ಒಬ್ರು ವಾಚ್ಮೆನ್ ತುಂಬ ಚೆನ್ನಾಗಿ ಹೇಳ್ತಾ ಇದ್ರು, ಭಯ್ಯ ಆಪ್ನೆ ಜೋ ಬೋಲಾ वो फिर से बोलिए, वो हिंदी में एक बोला ना.
हम्म। अच्छा।
हाँ
ओ कौना भेष मिले भगवान।
जी
वो भगवान है कि पंछी है, कौने रूप में भगवान आकर के कंधे पर बैठ जाते हैं, सर पर बैठ जाते हैं।
जी जी
वो उनको एक देवता की समान सम्मान सम्मान करता है कि वो भगवान है कि पंछी है, कौना भेष मिलो भगवान।
<laughs> जी जी, सबके साथ ऐसे वो फ्री से है वो।
हाँ, फ्री से है।
आपने कुछ नाम रखा है उसका?
नहीं।
नहीं। <laughs> यस, प्यार से तोता बोलते हैं बस।
प्यार से तोता बोलते।
हाँ, बहुत अच्छा लगा देख के। <laughs> ಕೇಳಿಸ್ಕೊಂಡ್ರಲ್ಲ, ಆ ಇನ್ನಸೆಂಟ್ ವ್ಯಕ್ತಿಯ ಬಾಯಲ್ಲಿ ಎಂಥ ವಿಶೇಷವಾದ ಆಧ್ಯಾತ್ಮಿಕ ವಿಚಾರಗಳು ಬಂತು. ಇದು ಗಿಣಿನ ದೇವರ ಗೊತ್ತಿಲ್ಲ, ಅದು ಈ ರೀತಿ ಬರುತ್ತೆ, ನಮಗೆ ಮುದ್ದು ಮಾಡುತ್ತೆ, ಪ್ರೀತಿ ಕೊಡುತ್ತೆ, ನಮ್ಮ ಪ್ರೀತಿ ತಗೊಳುತ್ತೆ. ನೋಡಿ, ದೇವರ ರೂಪದಲ್ಲೇ ಈ ಗಿಣಿ ಇದೆ ನನ್ನ ಹತ್ರ ಅಂತ ಅನ್ನಿಸ್ತಾ ಇದೆ ಅಂತ ಹೇಳ್ತಾರೆ. ಎಸ್, ಚರಾಚರ ವಸ್ತುಗಳಲ್ಲೆಲ್ಲ ಆ ಭಗವಂತನನ್ನು, ಆ ದೇವಿಯನ್ನು ನೋಡೋದೇ ನಿಜವಾದ ಆಧ್ಯಾತ್ಮ ಅಲ್ವಾ? ಏನಂತೀರಾ? ಎಸ್, ಈ ಥರದ ಮಿಸ್ಟಿಕಲ್ ಮ್ಯಾಜಿಕಲ್ ಎಕ್ಸ್ಪೀರಿಯನ್ಸಸ್ಸನ್ನು ನೀವು ಅನುಭವಿಸ್ಬೋದು ಧ್ಯಾನದ ಸವಿ ಅನುಭವವನ್ನು ಪಡೆಯೋಕ್ಕೆ ಆಸಕ್ತಿ ಇದ್ದರೆ.